ವಾತಾವರಣ ಥರ ಹಬ್ಬದ ಥರ ಎಲ್ಲ ಮನೆ ಮನೆಯಲ್ಲಿ ದೀಪ ಹಚ್ಚೋದು ಎಲ್ಲ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾವು ನಿರ್ಧಾರ ಮಾಡಿದೆವು. ಅದಕ್ಕೇನಪ್ಪ ಅಂದ್ರೆ ಕೋಟ್ಯಾ ಕೋಟ್ಯಾಂತರ ಹಿಂದೂಗಳ ಕನಸಿತ್ತು ರಾಮ ಮಂದಿರ ಆಗ್ಬೇಕಂತೇಳಿ. ಈಗ ನಮ್ಮ ಭಾರತ ಏನಂದ್ರೆ ವಿಶ್ವಗುರು ಆಗ್ಲಕ್ಕ ಇದು ಮೊದಲನೇ ಹೆಜ್ಜೆ ಏನಂದ್ರೆ ರಾಮ ಮಂದಿರ ಅದ. ನ- ಅವಾಗೆಲ್ಲ ನಾವು ಡಿ ಜೆ ಎಲ್ಲದ್ರಾಗ ಸಾಂಗ್ ಹಚ್ಚಿ ಸಾಂಗ್ ಹಚ್ಚಿ ಬರೇ ಬನಾಯಂಗೆ ಮಂದಿರ ಬನಾಯಂಗೆ ಮಂದಿರ ಅಂತ ಕುಣಿತಾ ಇದ್ವಿ. ಈಗ ಅದು ಮಂದಿರ್ ಬಂಗಯ್ಯ ಯಾರೋ ಅಂತ ಅನ್ನಂಗ್ ಆಗ್ಯದ. ಈಗ ಮಂದಿರ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ನಮ್ಗೆ ಬಹಳ ಹಬ್ಬದ ವಾತಾವರಣ, ಎಲ್ಲಕ್ಕಿಂತ ದೊಡ್ಡ ಹಬ್ಬ ಇದೆ ನಮ್ಮ ಹಿಂದೂ ಧರ್ಮದಲ್ಲಿ. ರಾಮನ್ ಲಲ ಎಲ್ಲ ಇದನ್ನು ಮಂದಿರ್ ವಹಿ ಬನಾಗೆ ಅಂತ ಏನು ಸಂಕಲ್ಪ ಇತ್ತು, ಆ ಸಂಕಲ್ಪ ತರ ಮಂದಿರ ಆಗ್ತಾ ಇದೆ. ನಮ್ಮ ಕಾರ್ಯಕ್ರಮ ಏನಿತ್ತು, ಲಕ್ಷ್ಮೀ ಗುಡಿ ಅವೆಲ್ಲ ಗುಡಿಗಳು ತೊಳೆದು ತೊಳೆದು ಕೇಸಿ ಕಾರ್ಯಕ್ರಮ ಮಾಡಿದೆವು. ನಾಳೆ ಊರಿಂದ ಎಲ್ಲ ಗ್ರಾಮಸ್ಥರಿಗೆ ಏನಪ್ಪಾ ಅಂದ್ರೆ ಹನುಮಂತರ ಗುಡಿಯಲ್ಲಿ ದಾಸೋಹ ಕೆಲಸ ಇಡ್ತೀವಿ, ಕೆಲಸ ಪ್ರೋಗ್ರಾಮ್ ಇದೆ, ದಾಸೋಹ ಇರುತ್ತೆ, ಊಟ ಮಾಡ್ಬೇಕು ಇಲ್ಲೇ ಬಂದು. ಹಿಂಗೆ ನಾಳೆ ರಾಮ್ ಸದ್ಲಾಪುರ ಮುತ್ಯಾರು ಶ್ರೀಗಳು ಹೊಂಟಿದಾರ, ಮತ್ತು ಅನೇಕ ಶ್ರೀ ಸ- ಸ್ವಾಮೀಜಿಗಳು ಬರ್ತಾರ. ಯಾವ ಪಕ್ಷ ಇಲ್ಲ, ಕುಲ ಇಲ್ಲ, ಭೇದ ಇಲ್ಲ. ಪಕ್ಷ ಭೇದ ಮರೆತು ಏನಪ್ಪಾ ಅಂದ್ರೆ ನಾವು ಒಂದು ಹಿಂದೂ ಧರ್ಮದ ಪ್ರಕಾರ ನಾವು ರಾಮಲಲಾ ನಮ್ಗೆ ಆಚರಣೆ ಹಬ್ಬದ ಥರ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ಬೇಕಂತ ನಮ್ದು ವಿಶೇಷ ಬೇಡಿಕೆ ಇದೆ. ಎಲ್ಲರೂ ಬರ್ಬೇಕು, ಇದಕ್ಕೆ ಸಹಕಾರ ಮಾಡ್ಬೇಕು. ಯಾಕಂದ್ರೆ ವಿಶೇಷವಾಗಿ ನಮ್ಮ ಮುಸ್ಲಿಂ ಸಮಾಜದಲ್ಲಿ ಇವ್ರು ನಮ್ಮ ಮೊಹಮ್ಮದ್ ಅವರು ಏನಪ್ಪಾ ಅಂದ್ರೆ ಎಕ್ಕಿಸ ರೂಪಾಯಿ ಅವ್ರು ಬರ್ದ್ರು. ಎಲ್ಲರೂ ನಾವೇನು ರಾಮ್ಲಲಾ ನಮ್ಮ ಕಿಸ್ದಲ್ಲಿ ಹತ್ತು ರೂಪಾಯಿ ಇದ್ದಿಲ್ ಕರೆ ನಮ್ಮ ಇದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾವು ಅಕ್ಷತಾ ಕಾರ್ಯಕ್ರಮ ಮಾಡಿದೆವು, ಅದು ಯಶ- ಯಶ- ಯಶಸ್ವಿ ಆಯ್ತು. ಈ ಮುಂದೆ ಇದು ಕಾರ್ಯಕ್ರಮ ಮಾಡ್ಬೇಕಂದೇವು. ಏನಿಲ್ಲ, ಎಲ್ಲರೂ ನಾ ಅಕ್ಕಿ ಕೊಡ್ತೀನಿ, ನಾ ಅದು ಕೊಡ್ತೀನಿ ಅಂತ ಎಲ್ಲರೂ ಸಹಕಾರ ಮಾಡತ್ತಾರ. ಮತ್ತೆ ಇವತ್ತು ಮುಂಜಾನೆ ನಮ್ಮ ಶಿವಕುಮಾರ್ ಕಣಜಿ ಅವರು ನೀರು ಇಲ್ಲಿ ಅವ್ರ ಹೊಲ ಪಾಲ ಮಾಡಿದಲ್ಲಿ ಮೋಟ್ರ್ ಬಂದ್ ಮಾಡಿ ನಮಗೆ ಇಲ್ಲಿ ಗುಡಿ ತೊಳ್ಯಾಕೆಲ್ಲ ಮೋಟ್ರ್ ಈ ಕಡೆ ನೀರಿನ ಸಪ್ಲೈ ಮಾಡಿದ್ರು. ನಮ್ಮ ರಾಘು ಪಾಟೀಲ್ ಅವರು ಎಲ್ಲ ಸಹಕಾರದಿಂದ ನಾವ್ ಇವತ್ತೆಲ್ಲ ಸ್ವಚ್ಛತಾ ಕಾರ್ಯಕ್ರಮ ಮಾಡಿದೆವು. ಗುಡಿ ಗುಡಿ ಗಣ ಬಸವನ ಕಟ್ಟಿರ್ಬೋದು, ಹನುಮಂದೇವ್ರ ಮಂದಿರ, ಎಲ್ಲ ಮಂದಿರ ಐದಾರು ಗುಡಿಯನ್ನು ಸ್ವಚ್ಛತಾ ಮಾಡಿದೆವು. ಮುಂದಿನ ದಿವಸಗಳೇನು ನಾಳೆ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಕಳ್ ಕಳ್ಕಲಿಂದ ಕೇಳ್ಕೊತಾ ಇದ್ದೀವಿ. ನಮ್ಮ ಊರಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರ ಎಲ್ಲ ಜನಗಳು ಬರಬೇಕು. ಯಾರು ಕರೆದಿಲ್ಲ, ಈಗ ರಮೇಶ್ ರೆಡ್ಡಿನೇ ಮಾಡತ್ತಾನ, ರಮೇಶ್ ರೆಡ್ಡಿ ಆಗ್ಲಾರ್ದವ್ರು ಇರ್ತಾರೆ. ಅಂಥವ್ರೆಲ್ಲ ಏನು ರಮೇಶ್ ರೆಡ್ಡಿ ಆಗಲ್ಲ ಅಂದ್ರೆ ನಿಮ್ಗೆ ರಾಮ್ ಬೇಕು, ರಾಮನ್ ಸಲ್ಯಾಕ ನೀವು ಬರಬೇಕು. ಯಾರೇ ಇರ್ಬೋದು, ಯಾರು ವಯಸ್ಸು ವೈಮನ್ಸ್ ಇದ್ರು ವೈಮನ್ಸ್ ಮಾಡ್ಕೋಬೇಡ್ರಿ. ಎಲ್ಲ ಧರ್ಮದ ಸಲ್ಯಾಕ ಧರ್ಮಕ್ಕಾಗಿ ಒಂದಾಗ್ರಿ. ಧರ್ಮದ ಸಲ್ಯಾಕ ಏನು ಮಹಾಭಾರತದಲ್ಲಿ ಏನು ಹೇಳಿ ಹೇಳಿದ್ರಲ್ಲ, ಧರ್ಮದ ಸಲ್ಯಾಕ ಏನು ಎಲ್ಲರೂ ಒಗ್ಗಟ್ಟಾರಿ, ಜಾತಿ ಎಲ್ಲ ಮನೆಯಲ್ಲಿದ್ರಿ, ಧರ್ಮ ಆಚೆ ಕಡೆ ಬಂದು ಧರ್ಮ ಇದು ಮಾಡ್ರಿ ಅಂತೇಳಿ ಧರ್ಮ ಬೆಳೆಸ್ರಿ. ಜೈ ಶ್ರೀರಾಮ್, ಬೋಲೋ ಅಯೋಧ್ಯಪತಿ ಶ್ರೀರಾಮಚಂದ್ರ ಕಿ ಜೈ.
ಶ್ರೀರಾಮ್. ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ರಾಮ್.